ಕೇಶವ್ ಅವರೇ, ಈಗ ಇಂಥ ವಿಚಾರಗಳಲ್ಲಿ ಯಾರು ಕೂಡ ಈಗ SIT ತನಿಖೆಯ ಬಗ್ಗೆ ಅಪಸ್ವರ ಅಥವಾ ಇದು ಸರಿ ಇಲ್ಲ ಅಂತ ಹೇಳ್ತಿರೋದು ಒಂದು ರಾಜಕೀಯ ಪಕ್ಷವಾಗಿ BJPಯವರು ಹೇಳ್ತಾ ಇದ್ದಾರೆ. JDS ಕೂಡ ಅದೇ ವಾದ ಇರಬಹುದು. ಅಂದರೆ ನಾವೇನೋ ಕ್ಷೇತ್ರದ ಪರವಾಗಿದ್ದೀವಿ, ಇಲ್ಲಿ ಇವರಿಗೆ ತೊಂದರೆ ಆಗಿದೆ ಅಂತಂದರೆ, ಈಗ ಇದಕ್ಕೆ ಕಾಂಗ್ರೆಸ್ ನಾಯಕರು ಅವತ್ತು ಹೇಳಿದ್ದು, ನಾವು ಕಾಂಗ್ರೆಸ್ ನಾಯಕರು ಕರೆದಿದ್ವಿ, ಅವ್ರು ಬಂದಿಲ್ಲ, ಬೇರೆ ವಿಚಾರ. ಅವ್ರು ಹೇಳಿದ ಮಾತು ಏನು ಅಂತ ಹೇಳಿದ್ರೆ, ನೋಡಿ ಸರ್, ಸ್ಟಾರ್ಟಿಂಗ್ ತನಿಖೆ ಕೊಟ್ಟಾಗ ಇದೇ BJPಯವರು 12 ದಿನ 15 ದಿನ ಏನೂ ಮಾತಾಡಲಿಲ್ಲ. ಅದರ ಅರ್ಥ 15 ದಿನದಲ್ಲಿ SIT report ಕೊಟ್ಬಿಟ್ಟಿದೆ ಅಂತನಾ? ರಿಪೋರ್ಟು ಕೊಟ್ಟಿಲ್ಲ ಇನ್ನೂ ಕೂಡ. ಊಹಾಪೋಹವಾಗಿ ಒಂದು ರೀತಿಯಲ್ಲಿ ಪಾಕಿಸ್ತಾನದಿಂದ ಫಂಡ್ ಬಂದುಬಿಟ್ಟಿದೆ, ವಿದೇಶದಿಂದ ಫಂಡ್ ಬಂದುಬಿಟ್ಟಿದೆ, ಇದರಲ್ಲಿ ದೊಡ್ಡ ದೊಡ್ಡ ದುಷ್ಟಶಕ್ತಿಗಳು ಅಡಗಿವೆ, ಇಂಥದ್ದೆಲ್ಲ ಹೇಳ್ಕೊಂಡು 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 ಇವ್ರ ಎಂಟ್ರಿ ಆಗೋ ಅವಶ್ಯಕತೆ ಇರುತ್ತೆ ಅಂತ ಕಾಂಗ್ರೆಸ್ನವ್ರು ಪ್ರಶ್ನೆ ಕೇಳಿದ್ರು ಸರ್. ನಿಮ್ಗೇನು ಅನಿಸ್ತಾ ಇದೆ ಇದರಲ್ಲಿ ಅಂತ?
ಸರ್, SIT ತನಿಖೆ ಪ್ರಾರಂಭ ಮಾಡಿ 29 ತಾರೀಕಿಗೆ ಪ್ರಾರಂಭ ಮಾಡಿದೆ ಜುಲೈಯಲ್ಲಿ. ಒಂದು ವರ್ಷ ಆಗ್ತಾ, ಒಂದು ತಿಂಗಳಾಗ್ತಾ ಬಂತು. ಆ ಶಮೀರ್ ಎಂಬಂತ ಹುಡುಗ ಸುಮಾರು 3 ತಿಂಗಳ ಹಿಂದೆ ವಿಡಿಯೋ ಮಾಡಿ ಬಿಟ್ಟಿದ್ದ. ಮಿಲಿಯನ್ ಗಟ್ಟಲೆ ಅದು ವ್ಯೂ ಆಗಿದೆ. ಆಗ ಈ ಪ್ರಶ್ನೆಯನ್ನು ಯಾಕೆ ಎತ್ತಲಿಲ್ಲ? ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡುವಾಗ ಕ್ಷೇತ್ರದ ಬಗ್ಗೆ ಈಗ ಅವರು ಬಹಳ ಕಳಕಳಿಯಿಂದ ಮಾತಾಡ್ತಾರೆ, ಅವರು ಏನು ಹಾಗೆ ಇದ್ದಾರೆ ಹೀಗಿದ್ದಾರೆ ಅಂತೇಳಿ ಕಳಕಳಿಯಿಂದ ಮಾತಾಡ್ತಾರಲ್ಲ, ಆಗ ಯಾಕೆ ಇವರು ರ್ಯಾಲಿ ಮಾಡಲಿಲ್ಲ? ಇವರು ನಾಟಕದ ಸ್ಕ್ರಿಪ್ಟ್ ಅನ್ನು ನೋಡಿದಾಗೆ ನೋಡಿಕೊಂಡು ಸುಮ್ಮನೆ ಇದ್ರಲ್ಲ, ಯಾಕೆ ಪ್ರಶ್ನೆ ಮಾಡಲಿಲ್ಲ ಆ ಸಂದರ್ಭದಲ್ಲಿ? ಯಾಕೆ ಸರ್ಕಾರದ ಗಮನಕ್ಕೆ ಇದನ್ನು ತರಲಿಲ್ಲ? ವಿದೇಶಿ ಫಂಡ್ ಬರ್ತಿದೆ ಅಥವಾ ಇದರಲ್ಲಿ ವಿದೇಶಿಗರಿದ್ದಾರೆ ಅಥವಾ ಯಾರೋ ಇದ್ದಾರೆ, ಟೆರರಿಸ್ಟ್ ಇದ್ರೆ ಹಿಂದೆ ಇದ್ದಾರೆ ಅಂತ ಹೇಳುತ್ತಾ ಪ್ರಶ್ನೆಯನ್ನು ಯಾಕೆ ಎತ್ತಲಿಲ್ಲ 3 ತಿಂಗಳ ಹಿಂದೆ? SIT ತನಿಖೆ ಪ್ರಾರಂಭ ಆಗಿ ಯಾವುದೇ ಗುಂಡಿಗಳಲ್ಲಿ ಅವರು ಹೇಳಿದಾಗೆ ಸಿಗ್ಲಿಲ್ಲ ಅಂತ ಹೇಳುವಾಗ, ಸಿಕ್ಕಿದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ, ಈಗಲೂ ನಮಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಅದು SIT ಅದನ್ನು ರಿವ್ಯೂ ಮಾಡ್ತಾ ಇಲ್ಲ. ಬಟ್ ಏನೋ ಒಂದು ಮಾಧ್ಯಮದಲ್ಲೆಲ್ಲ ಈ ರಿಪೋರ್ಟ್ಸ್ ಬರ್ತಿರುವಾಗ ಹೇಗೆ ಧೈರ್ಯ ಬಂತು? ಇನ್ನೊಂದು ಪ್ರಶ್ನೆಯನ್ನು ಅವ್ರು ಕೇಳಿದ್ರು, ಕಾನೂನು ಬದುಕಿದೆಯಾ ಕರ್ನಾಟಕದಲ್ಲಿ ಅಂತ. ಬಹಳ ಬಾಲಿಶ ಬಾಲಿಶ ಇದು ಅಂತ ಕಾಣ್ತಾ ಇದೆ ನನಗೆ ಹೇಳಿಕೆ. ಯಾಕೆ ಅಂತ ಹೇಳಿದ್ರೆ, ಇದೇ ಮೊನ್ನೆ ಮೊನ್ನೆ ಕೆಲವು ವಿಚಾರಗಳಲ್ಲಿ ಪನಿಷ್ಮೆಂಟ್ ಆದಾಗ ಅಥವಾ ಇಲ್ಲಿ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಾಗ ಕಾನೂನು ಕೈಗೆ, ಕಾನೂನನ್ನು ಅವರು ನಿಜವಾಗಿ ಬಹಳ ಚೆನ್ನಾಗಿ ಇಲ್ಲಿ ಕಾನೂನು ಆಪರೇಟ್ ಆಗಿದೆ ಸರ್. ಎಲ್ಲದರಲ್ಲೂ ಕೂಡ ಕಾನೂನು ಬಹಳ ಚೆನ್ನಾಗಿರುವಾಗ ಕಾನೂನನ್ನೇ ಪ್ರಶ್ನೆ ಮಾಡುವಂಥದ್ದು ಸರಿಯಲ್ಲ. ಕಾನೂನು ಖಂಡಿತವಾಗಿಯೂ ಇಲ್ಲಿ ಜೀವಂತ ಇದೆ. ಆದ್ರೆ ಕಾನೂನು ಏನು ಹೇಳ್ತದೆ, 99 ಆರೋಪಿಗಳು ತಪ್ಪಿಸಿಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಹೇಳುವಂತ ಬೇಸಲ್ಲಿ ನಮ್ಮ ಕಾನೂನು ನಿಂತಿರುವಂತದ್ದು. ಹಾಗೆ ಸಾಕ್ಷಿಯ ಕೊರತೆ ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿ ವ್ಯತಿರಿಕ್ತವಾಗಿ ಹೋಗಿರ್ಬೋದು. ಹಾಗಾಗಿ ಕಾನೂನನ್ನು ದಯವಿಟ್ಟು ಪ್ರಶ್ನೆ ಮಾಡುದು ಬೇಡ. ಕಾನೂನು ಬಹಳ ಸ್ಟ್ರಾಂಗ್ ಆಗಿದೆ, ಪೊಲೀಸ್ ವ್ಯವಸ್ಥೆ ಕೂಡ ಸ್ಟ್ರಾಂಗ್ ಆಗಿದೆ, ಕರ್ನಾಟಕ ಪೊಲೀಸರು ಕೂಡ ಬಹಳ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳುವಂತ ಅನಿಸಿಕೆ ನನ್ನಲ್ಲಿ sir.
Fine fine sir. Ashok sir, final comment sir ನಿಮ್ಮ ಕಡೆಯಿಂದ. ಇದು ರಾಜಕೀಯವಾಗಿ ತಿರುವನ್ನು ತೆಗೆದುಕೊಳ್ತಾ ಇದೆಯಾ, ಇದು ರಾಜಕೀಯದ ಕಾರಣದಿಂದಾಗಿ ಜೀವಂತವಾಗಿದೆಯಾ ಇದು ಅಂತ?
ಖಂಡಿತವಾಗಿ ರಾಜಕೀಯ ಕಾರಣಕ್ಕಾಗಿ ಜೀವಂತವಾಗಿರುವಂಥದ್ದು. ಇಲ್ಲಿ ಧರ್ಮಸ್ಥಳವನ್ನು ಯಾರು ಸಮರ್ಥನೆ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾವ ರಾಜಕಾರಣಿನೂ ಸಮರ್ಥನೆ ಮಾಡ್ಕೋಬೇಕಾಗಿಲ್ಲ. ಎಲ್ಲ ಜನರು ಧರ್ಮಸ್ಥಳವಾಗಿ ಪರವಾಗೇ ಇದ್ದಾರೆ. ಆಮೇಲೆ ಫಂಡು ಅಲ್ಲಿಂದ ಬಂತು, ಇಲ್ಲಿಂದ ಬಂತು. ಅದೇ ರೀತಿ ಈಗ ಜನಗಳು ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ? ಜನಗಳು, ಜನಸಾಮಾನ್ಯರು ಮಾತ್ರ ಧರ್ಮಸ್ಥಳದಲ್ಲಿ ಸಾವಿರಾರು ಕೋಟಿ ಇದೆಯಲ್ಲ, ಇದೆಲ್ಲ ಈಗ ಈಗ ಮಾಡ್ತಾ ಇರೋದೇ ಸ್ಪಾನ್ಸರ್ ಅನ್ನೋ ರೀತಿಯಲ್ಲಿ ಜನಗಳು ಮಾತಾಡ್ತಿದ್ದಾರೆ. ಆಮೇಲೆ ನಮ್ಮ ಮೇಲೇನೂ ಆರೋಪ ಬರ್ತಾ ಇದೆ, ಮೀಡಿಯಾ ಮೇಲೇನೂ ಆರೋಪ ಇದೆ, ಆಮೇಲೆ ರಾಜಕೀಯ ಪಕ್ಷಗಳ ಮೇಲೂ ಆರೋಪ ಇದೆ. ದಿಢೀರಂತ DK Shivakumar ಯಾಕೆ ಆ ರೀತಿ ಸ್ಟೇಟ್ಮೆಂಟ್ ಮಾಡಿದ್ರು, ಏನು ಕಾರಣಗಳು? ಈ ರಾಜಕಾರಣ ಹೆಂಗ್ ಬೇಕಾದ್ರೂ ಚೇಂಜ್ ಆಗೋಗುತ್ತೆ. 15 ದಿನ ಸುಮ್ಮನೆ ಇದ್ದಂಥ BJP ನಾಯಕರು ದಿಢೀರಂತ ಹೆಂಗ್ ತಗೊಂಡ್ರು? ನಮ್ಮ ಸಂಘಟನೆಗಳೆಲ್ಲ ಹೋಗ್ತಾ ಇದಾವೆ. ಯಾರು ಕೇಳಿದ್ರು ಇವ್ರನ್ನ ಸಪೋರ್ಟ್ ಕೊಡಿ ಅಂತೇಳಿ? ಧರ್ಮಾಧಿಕಾರಿಗಳೇ SITನ welcome ಮಾಡಿರುವಾಗ. ಆಮೇಲೆ ನೀವು ಇನ್ನೊಂದು ವಿಚಾರ ಹೇಳಿದ್ರೆ, ಪ್ರಜ್ವಲ್ ವಿಚಾರ ಹಾಸನದ್ದು, ಅಲ್ಲಿ ನೋಡಿ, ಅಲ್ಲಿ ಮರ್ಡರ್ ಆಗಿಲ್ಲ, ಅಲ್ಲಿ ಮರ್ಡರ್ ಆಗಿಲ್ಲ, ಅಲ್ಲಿ ಇಮ್ಮಿಡಿಯೇಟ್ ಆಗಿ ಎಲ್ಲ ಆಕ್ಷನ್ಗಳು ಆಗೋಯ್ತು.
ರೇಪ್
ಅಲ್ಲಿ ರಾಜಕಾರಣ ಎಂಟ್ರ್ ಆಯ್ತು, ಎಲ್ಲ ಆಯ್ತು. ರೇಪ್ ಅಂತ ಆ ಮೇಲ್ನೋಟಕ್ಕೆ ಅದು ರೇಪ್ ಕೂಡ ಅಲ್ಲ ನನ್ನ ಪ್ರಕಾರ, ಇರಲಿ, ಅದು ಒಪ್ಪಿತ ಲೈಂಗಿಕತೆ ಇರ್ಬೋದು, ಇನ್ನೊಂದಿರ್ಬೋದು, ನಾವು ಹೇಳಕ್ ಬರಲ್ಲ, ಅದು ಕೋರ್ಟ್ ಡಿಸೈಡ್ ಮಾಡಿದ್ರಿಂದ ಅದು ಹೇಳಕ್ ಬರಲ್ಲ. ವಿಡಿಯೋ ಮಾಡ್ಕೊಂಡಿದ್ದಾನೆ ಅನ್ನೋದು ಮೈನ್ ಬಂತಲ್ಲ. ಅಲ್ಲಿ ರೇಪ್ ಅಂತ ತಗೊಂಡ್ರು ನೀವು ಅಲ್ಲಿ ಮರ್ಡರ್ ಆಗಿಲ್ಲ, ಇಲ್ಲಿ ಮರ್ಡರ್ ಆಗಿದೆ. ಹಾಗಾಗಿ ಕಾನೂನು ಭಾಗವನ್ನು ಕಾನೂನಿಗೆ ಬಿಟ್ಟು, ಮಂಜುನಾಥ್ ಸ್ವಾಮಿಯನ್ನು ಅಣ್ಣಪ್ಪ ಸ್ವಾಮಿಯನ್ನು ಬಿಟ್ಟು ಈ ರಾಜಕಾರಣಿಗಳು ದೂರ ಇರೋದು ಒಳ್ಳೆಯದು ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ.
Thank you. ಚಿಕ್ಕದಾಗಿ
ನೋಡಿ, ಈಗ ಹೇಳ್ತಾ ಇದ್ರು ಬಿಜೆಪಿ ರ್ಯಾಲಿ ಮಾಡಲಿಲ್ಲ ಅವಾಗ ಅಂತ. ನಾವು ಡೇ 1 ಇಂದಲೂ ಸಹ ಯಾಕೆ ರ್ಯಾಲಿ ಮಾಡಲಿಲ್ಲ, ಇನ್ನೊಂದು ಮಾಡಲಿಲ್ಲ, SIT ರಚನೆ ಆದಾಗ ಅಂತ ಹೇಳ್ತಿದ್ದಾರೆ. SIT ರಚನೆ ಆದಾಗ ಏನಾದ್ರೂ ನಾವು ಅದ್ರ ವಿರುದ್ಧ ಮಾತಾಡ್ಲಿಕ್ಕೆ ಹೋಗಿದ್ರೆ ಬಿಜೆಪಿ ಅವರು SIT ರಚನೆ ವಿರುದ್ಧ ಮಾತಾಡ್ತಿದ್ದಾರೆ, ಸಂವಿಧಾನದ ವಿರುದ್ಧ ಮಾತಾಡ್ತಿದ್ದಾರೆ ಅಂತ ಹೇಳೋರು. ಸೊ ನಾವು ಕಾಯ್ತಾ ಇದ್ದೆ, ಯಾವಾಗ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದೋ DK ಶಿವಕುಮಾರೇ ಸ್ವತಃ ಬಂದು ಹೇಳಿಕೆ ಕೊಟ್ಟರು, ಒಳಗಡೆ ಷಡ್ಯಂತ್ರ ನಡೆದಿದೆ ಅಂತ. ಯಾವಾಗ SIT ರಚನೆ ಹಾಗೆ SIT ಆಗ್ಬೇಕಾದ್ರೆ. ಮತ್ತೆ ದಿನೇಶ್ ಗುಂಡೂರಾವ್ ಇನ್ನೊಂದು ಹೇಳ್ತಾರೆ, ಈ SIT form ಮಾಡ್ಲಿಕ್ಕೆ ಎಡಪಂಥೀಯರ ಪ್ರೆಷರ್ಗೊಳಗಾಗಿ ಮಾಡ್ದು ಅಂತೇಳಿ. ಎಡಪಂಥೀಯರು ಎಷ್ಟು ಜನ ಇದ್ದಾರೆ, ಯಾರು ಎಡಪಂಥೀಯರು ಅಂತೇಳಿ ಸರ್ಕಾರ ಹೇಳ್ಬೇಕು. ಅವ್ರು ಹೇಳಿದ ಸಾರ್ವಜನಿಕರ ಭಾವನೆಗೆ ಬೆಲೆ ಕೊಟ್ಟು ನಾವು SIT form ಮಾಡ್ದು ಅಂತ ಹೇಳಲಿಲ್ಲ. ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಯಾಕೆ ಇಲ್ಲಿ ಕಾನೂನು ಬದುಕಿಲ್ಲ?
ದಿಲೀಪ್ ಯಾರು ಕಾನೂನಿಗೆ ಬೆಲೆ ಕೊಡ್ತಿಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ನೀವು ರ್ಯಾಲಿ ಶುರು ಮಾಡಲಿಲ್ಲ, ಯಾರದು?
ಕಾನೂನಿಗೆ
SIT form ದಿನಾನೇ ನೀವು ರ್ಯಾಲಿ ಮಾಡಿಬಿಟ್ಟಿದ್ದಿದ್ರೆ ಇದು ತಪ್ಪು ತಿಳ್ಕೊಂಡ್ಬಿಡ್ತಾರೆ ನಮ್ಮ ಬಗ್ಗೆ, ಸಂವಿಧಾನ ವಿರೋಧಿಗಳು ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ಯಾರ ಭಾವನೆಯ ಮೇಲೆ ನಿಮ್ಮ ಪಾರ್ಟಿ ಡಿಸೈಡ್ ಮಾಡುತ್ತೆ?
ಭಾವನೆ ಅಲ್ಲ, ಕಾಂಗ್ರೆಸ್ನವರು ಸೃಷ್ಟಿ ಮಾಡೋರು, ಸಂವಿಧಾನದ ವಿರುದ್ಧವಾಗಿದ್ದಾರೆ ಬಿಜೆಪಿ ಅವರು, SIT ವಿರುದ್ಧವಾಗಿದ್ದಾರೆ, ಸಂವಿಧಾನಾತ್ಮಕವಾಗಿರ್ತಕ್ಕಂಥ SIT ಅಂತ ಹೇಳೋರು. ಮತ್ತೆ ಇನ್ನೊಂದು ಹೇಳ್ಬೇಕು ಸರ್, ಇವತ್ತು
ನಾನು ಒಂದು ಪಾಯಿಂಟ್ ಮಾತಾಡಿದೆ. ಕೇಶವ್ಜಿ ಪ್ಲೀಸ್ ಪ್ಲೀಸ್
ಸರ್, ಒಂದು ಸಣ್ಣ ಇಂಟ್ರಾಕ್ಷನ್ ಸರ್. ಸರ್, 12 ವರ್ಷಗಳಿಂದ ಆ ವ್ಯಕ್ತಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಕಾವಂದರ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ, ಪೀಠದ ಬಗ್ಗೆ ಮಾತಾಡ್ತಾನಲ್ಲ, ಆಗ ಎಲ್ಲಿ ಹೋಗಿದ್ರು ಇವರು? ಯಾಕೆ ರ್ಯಾಲಿ ಧರ್ಮ ರಕ್ಷಕರು 12 ವರ್ಷಗಳ ಹಿಂದೆ.
ಸ್ವಾಮಿ ಕೇಶವ ಕೇಶವ್ ಅವರೇ, ಸೌಜನ್ಯ ಪರವಾಗಿ ಹೋರಾಟ ಮಾಡಿದ್ದೆ ಫಸ್ಟ್ ಹಿಂದೂ ಸಂಘಟನೆಗಳು, ಅದು ಗೊತ್ತಿದೆಯಲ್ವಾ ನಿಮ್ಗೆ? ಹಿಂದೂ ಸಂಘಟನೆಗಳೇ ಮೊದಲು ಪ್ರಾರಂಭ ಮಾಡಿದ್ದು ಸೌಜನ್ಯ ಪರವಾದ ಹೋರಾಟ.
ಸರ್, ಇಲ್ಲಿ ಹಿಂದೂ ಸಂಘಟನೆ ಅಥವಾ ರಾಜಕೀಯ ಪಕ್ಷದ ಪ್ರಶ್ನೆ ಇಲ್ಲ.
ಅಲ್ಲ, ಇವತ್ತು ಸಮೀರ್ನ ಬಂಧನ ಮಾಡೋ ತಾಕತ್ತು ಈ ಸರ್ಕಾರಕ್ಕಿಲ್ಲ. ಸಮೀರ್ನ ಬಂಧನ ಮಾಡೋ ತಾಕತ್ತು ಸರ್ಕಾರಕ್ಕಿಲ್ಲ. ಇದೇ
ದಿಲೀಪ್, ದಿಲೀಪ್, ದಿಲೀಪ್.
ಯಾಕೆ ಯಾವ ಆಧಾರದಲ್ಲಿ ಬಂಧನ ಮಾಡಿ?
ಮಟ್ಟಣ್ಣನ ಬಂಧನ ಮಾಡೋ ತಾಕತ್ತಿಲ್ಲ.
ಕಾನೂನಿನ ಚೌಕಟ್ಟಿದೆಯಲ್ಲ,
ಯಾಕೆ ಆಧಾರನ? ಅಲ್ಲ, veerendra heggade 1000 rape and murder ಮಾಡ್ದ ಅಂತ ಹೇಳ್ತಾನೆ, ಅದು ಆಧಾರ ಬೇಕಾ ನಿಮ್ಗೆ?
ಕಾನೂನಿನ ಚೌಕಟ್ಟನ್ನ ಬಿಟ್ಟು ಮಾಡ್ಲಿಕ್ಕೆ ಆಗ್ತದೆ ಯಾರಾದ್ರೂ?
ಅಲ್ಲ, 1000 murder rape and Veerendra Heggade ಹೆಸರು ಹೇಳ್ತಾನಲ್ಲ, ಬೇಕಾ?
ಆಗ ಎಲ್ಲಿ ಹೋಗಿದ್ರು ಅಂತ, ಆಗ ರ್ಯಾಲಿ ಮಾಡುವವರು ಎಲ್ಲಿ ಹೋಗಿದ್ರು ಅಂತ ನಾನು ಕೇಳುದು.
ಡಮಾರ್ ಸ್ಥಳ ಅಂತ ಹೇಳ್ತಾನೆ ರೀ. ರ್ಯಾಲಿ ಅಲ್ಲ ರೀ, ರ್ಯಾಲಿ ಮಾಡ್ಬೇಕಾಗಿರೋದು
Fine, fine, fine. Dilip,
ಸರಿ, ಆಗ ಎಲ್ಲಿ ಹೋಗಿದ್ರು?
ಯಾವಾಗ?
Dilip, Dilip, Dilip.
SIT ನಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಗೊತ್ತಾದಾಗ ರ್ಯಾಲಿ
1000 ಕೊಲೆ ಆಯ್ತು
Fine,
ಮಾಡ್ಬೇಕಾಗಿತ್ತು ನಾವು
ಅಂತೇಳಿ ಹೇಳ್ತಾರಲ್ಲ, ಆಗ
fine, fine, fine,
ಸರ್ಕಾರದ
ಎಲ್ಲಿ ಹೋಗಿದ್ರು ಅಂತ.
fine.
ವಿರುದ್ಧವಾಗಿ.
Keshavji, ಒಂದು ನಿಮಿಷ. ದಿಲೀಪ್, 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 ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
SIT ಸರಿ ಇಲ್ಲ ಅಂತ ಗೊತ್ತಾದ್ಮೇಲೆ ನಾವು ರ್ಯಾಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಇಲ್ಲಿ ಯಾರನ್ನ ಯಾರು ಅರೆಸ್ಟ್ ಮಾಡಬೇಕು ಅನ್ನೋ ಒಂದು ವಿಚಾರ ರಾಜಕೀಯ ಪಕ್ಷಗಳ ಆಗ್ರಹದಿಂದ ಡಿಸೈಡ್ ಆಗಲ್ಲ. ಒಂದು ತನಿಖೆ ಶುರುವಾಯಿತು ಅಂದಾಗ ಯಾಕೆ ರ್ಯಾಲಿ ಮಾಡಲಿಲ್ಲ ಅಂತ ಹೇಳಿದಾಗ, ಇಲ್ಲ ನಮ್ಮನ್ನು ಅವತ್ತು ವಿರೋಧವಾಗಿ ಅಂತ ಭಾವಿಸ್ಬಿಡ್ತಾ ಇದ್ರು. ಒಂದು ಅಭಿಪ್ರಾಯ, ಯಾರದೇ ಅಭಿಪ್ರಾಯ ಆಗಿದ್ದರೆ, ನನ್ನ ನಿಲುವಿಗೆ ನಾನು ಬದ್ಧನಾಗಿದ್ದರೆ, ನನ್ನ ನಿಲುವಿಗೆ ನಾನು ಬದ್ಧ, ಇಲ್ಲ ನಾನು ಸಪೋರ್ಟ್ ಮಾಡ್ತೀನಪ್ಪ ಅಂತ ಬಂದರೆ SIT ರಚನೆ ಆದರೂ ಮಾಡ್ಕೊಳ್ಳಿ, ಇನ್ನೊಂದಾದರೂ ಮಾಡ್ಕೊಳ್ಳಿ, ನನ್ನ ರ್ಯಾಲಿ ಈ ಕಡೆಗಿರುತ್ತೆ ಅಂತ ಡೇ 1 ಅನೌನ್ಸ್ ಮಾಡಿದರೆ ಬೇರೆ ವಿಚಾರ ಅಂತ ಬರ್ತಾ ಇತ್ತು. ಇಲ್ಲ ಅವರು ತಿಳ್ಕೊಂಡ್ಬಿಡ್ತಾರೆ, ಇವ್ರು ತಿಳ್ಕೊಂಡ್ಬಿಡ್ತಾರೆ ಅಂತ ಹೇಳಿದಾಗ ಕಾದು ನೋಡುವ ತಂತ್ರ ಅಂತ ಆಗಿತ್ತಾ?
ನೋ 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 ಸರ್, ಅಲ್ಲ,
ಸಪೋಸ್ ಇದೇ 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 ಚಿನ್ನಯ್ಯ 18 ಗುಂಡಿಯಲ್ಲೂ ಬುರುಡೆ ತೋರಿಸ್ಬಿಟ್ಟಿದ್ದಿದ್ರೆ ಗಪ್ಚುಪ್ಪ ಇವರು ಸೈಲೆಂಟ್ ಅವತ್ತಿಗೆ, ಮಾತೇ ಇಲ್ಲ ಅವತ್ತಿಗೆ, ಗಪ್ಚುಪ್, ಓ ಸಿಕ್ತು ಇನ್ನು ಹೋಗ್ಬಾರ್ದು, ಗೋಡೆ ಮೇಲಿಟ್ಟು ಮಾತಾಡಬಾರ್ದು.
ನೋಡಿ, ನನ್ನ ಹೇಳಿಕೆ ಸರ್, ಸರ್ ramakanth ಸರ್, ಒಂದು ನಾನು
ಯಾರು ಯಾರೇ ಆಗಲಿ, ನಾನು ಬದ್ಧನಾಗಿದ್ದೀನಾ ಆ ವಿಚಾರ ನನ್ನ ನಿಲುವು ಅವ್ರ ಪರವಾಗಿದೆಯಾ, ಯಾರು ಏನು ಬೇಕಾದ್ರೂ ಅನ್ಕೊಳ್ಳಿ, ಅಲ್ಲಿ ಮಾಡಬೇಕಾಗಿತ್ತು ನೀವು.
ನೋಡಿ, ಪ್ರತಿಭಟನೆ ಮತ್ತೆ ಹೇಳಿಕೆ ಎರಡು ಡಿಫ್ರೆನ್ಸ್ ಇರುತ್ತೆ. ಪ್ರತಿಭಟನೆ ಯಾವಾಗ ಮಾಡ್ತೀವಿ?
ಓಕೆ ಓಕೆ.
ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತೀವಿ. ಹೇಳಿಕೆ ಯಾವಾಗ? ಆ ಒಂದು ಆ ವಿಚಾರದಲ್ಲಿ ನಮ್ಮ ಧಾರ್ಮಿಕ ನಂಬಿಕೆಗಳಿದಾವೆ.
ರಾಜಕೀಯ ಲಾಭ ಇದ್ದಾಗ, ರಾಜಕೀಯ ಲಾಭ ಇದ್ದಾಗ
ನೋ ನೋ ರಾಜಕೀಯ ಲಾಭ ಅಲ್ಲ ಸರ್. ನಮ್ ಸರ್ ಧರ್ಮಸ್ಥಳ ಅಂತಕ್ಕಂಥ ನಮ್ಮ ಭಾವನೆ ಸರ್. ನಮ್ಮ ನಾವು ಅದನ್ನೇ ಹೇಳ್ತಾ ಇರೋದು, ಪ್ರತಿಭಟನೆ ಇವತ್ತು ಮಾಡ್ತಾ ಇದೀವಿ, ಡೇ ಒನ್ ಹೇಳಿಕೆ ಕೊಡ್ಕೊಂಡ್ ಬರ್ತಾ ಇದೀವಿ ಅಂತೇಳಿ.
ಬಾನು ದೇವನಲ್ಲಿ ಯಾಕೆ ಹೋರಾಟ ಮಾಡಲಿಲ್ಲ ನೀವು ಮತ್ತೆ ಹಂಗಾದ್ರೆ? ಹಾಂ ಹಾಂ.
ಧರ್ಮಸ್ಥಳದ ಪರವಾಗಿ ಎಲ್ಲರೂ ನಮ್ಮ ರಾಜ್ಯಾಧ್ಯಕ್ಷದಿಂದ ಹಿಡ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ದಾರೆ ಸರ್.
ಈಗ SIT ತನಿಖೆ ಬೇಡ ಅಂತ ಪ್ರತಿಭಟನೆ ಇದೆ, SIT ತನಿಖೆ ಮಾಡಬಾರ್ದು ಅಂತ ಪ್ರತಿಭಟನೆ.
SIT ತನಿಖೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ನಿಷ್ಪಕ್ಷತವಾಗಿ ಮಾಡಬೇಕಾಗಿತ್ತು. ಯಾಕೆ ಇದುವರೆಗೂ ಸರ್ DK Shivakumar ಅವ್ರ ಹತ್ರ ಇತ್ತ ರಿಪೋರ್ಟು?
ನಿಮ್ಮ ಕೈಲಿ ರಿಪೋರ್ಟ್ ಇದೆಯಾ? ರಿಪೋರ್ಟ್ ನಿಮಗೆ ಬಂದಿದೆಯಾ? ರಿಪೋರ್ಟ್ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ರೀ, ನಿಮ್ಮ ಹತ್ರ ರಿಪೋರ್ಟ್ ಇದೆಯಾ?
ನೋ ನೋ, ಹೆಂಗ್ ಹೇಳ್ಬಿಡ್ತು sir? DK Shivakumar political statement ಅಂತ ಹೇಳ್ತಿ, ಸರ್ಕಾರದ ಒಂದು ಭಾಗ ಸರ್ ಅವರು.
ಅವ್ರನ್ನ ಆ ಹೋರಾಟ ಮಾಡ್ಕೊಳ್ಳಿ ನೀವು, ನಮ್ಮ ತಕರಾರಿಲ್ಲ.
ನಾವು ಅದನ್ನೇ ಹೇಳ್ತಾ ಇರೋದು, ಸರ್ಕಾರನೇ ಒಪ್ಕೊಂಡ್ಬಿಟ್ಟಿದೆ ಇದ್ರೊಳಗಡೆ ಷಡ್ಯಂತ್ರ ಅಂತೇಳಿ.
Thank you, thank you Dilip, thank you, thank you, thank you, thank you, thank you Keshav ಅವರೇ, thank you Keshav ಅವರೇ, thank you Ashok Kumar ಅವರೇ, thank you Sanket Enagi sir, thank you Dilip ಅವರೇ.
ಆ ಷಡ್ಯಂತ್ರ ಬಯಲಾಗ್ಬೇಕು.
ಇದರೊಂದಿಗೆ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.